ಮಂಡ್ಯ : ಜಿಲ್ಲೆಯಲ್ಲಿ ರೌಡಿಗಳನ್ನು ಮಟ್ಟ ಹಾಕುವಂತಹ ನಿಟ್ಟಿನಲ್ಲಿ ನೂತನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಲವು ಕ್ರಮಕ್ಕೆ ಮುಂದಾಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ ಅವರು, ಮಂಡ್ಯ : ಜಿಲ್ಲೆಯಲ್ಲಿ ರೌಡಿಸಂ ಹಾಗೂ ಅಕ್ರಮ ಚಟುವಟಿಕೆಗಳಿಗೆ ತಡೆ ಹಾಕಲು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು. ಕಾನೂನು ಬಾಹಿರವಾಗಿ ಕೃತ್ಯ ನಡೆಸೋದು, ಹುಡುಗಿಯರನ್ನ ಚುಡಾಯಿಸೋದು, ಸಣ್ಣ ಮಟ್ಟದಲ್ಲಿ ಹವಾ ಮೇಂಟೈನ್ ಮಾಡೋದು, ಸಾರ್ವಜನಿಕ ಪ್ರದೇಶದಲ್ಲಿ ಭಯ ಹುಟ್ಟಿಸೋದು, ಲಾಂಗ್ ಹಿಡಿದು ಓಡಾಡುವವರ ವಿರುದ್ಧ ರೌಡಿ ಶೀಟ್ ತೆರೆಯೋದರ ಜೊತೆಗೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಅಕ್ರಮ ಚಟುವಟಿಕೆ, ಗ್ಯಾಂಬ್ಲಿಂಗ್, ಕ್ಲಬ್ ಮಟ್ಟ, ಕ್ರಿಕೆಟ್ ಬೆಟ್ಟಿಂಗ್, ವೇಶ್ಯಾವಾಟಿಕೆ ಮತ್ತು ಡ್ರಗ್ಸ್ ತಡೆಗೆ ಕ್ರಮ ವಹಿಸುವುದಾಗಿ ತಿಳಿಸಿದರು. ಅಲ್ಲದೆ ಡ್ರಗ್ಸ್ ನಿಯಂತ್ರಣಕ್ಕೆ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗುತ್ತೆ ಎಂದರು.
ಮೂರನೇದಾಗಿ ರೌಡಿಸಮ್ ಮತ್ತು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ನಾವು ನಿರ್ದಾಕ್ಷಿಣ್ಯವಾದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಏನು ಸಣ್ಣ ಪಟ್ಟ ಪುಡಿ ರೌಡಿಗಳು ಹುಡುಗಿಯರನ್ನು ಚುಡಾಯಿಸೋದ್ರಿಂದ ಹಿಡಿದು ಸಣ್ಣ ಮಟ್ಟದಲ್ಲಿ ಊರಿನಲ್ಲಿ ಅಥವಾ ಗ್ರಾಮಗಳಲ್ಲಿ ಒಂದು ಹವಾ ಮೇಂಟೈನ್ ಮಾಡಲಿಕ್ಕೆ ಹೋಗುವಂಥವ್ರು, ಸಾರ್ವಜನಿಕವಾಗಿ ಸಾರ್ವಜನಿಕ ಪ್ರದೇಶದಲ್ಲಿ ಓಡಾಡುವಂಥವರಿಗೆ ಒಂದು ಭಯ ಹುಟ್ಟಿಸುವಂಥ ರೀತಿಯಲ್ಲಿ ನಡೆದುಕೊಳ್ಳುವುದು, ಮಚ್ಚು ಲಾಂಗ್ಗಳನ್ನು ಹಿಡ್ಕೊಂಡು ಓಡಾಡೋದು, ಈ ಥರ ಯಾರಾದರೂ ಕಂಡು ಬಂದಲ್ಲಿ ಅಂಥವ್ರ ಮೇಲೆ ನಾವು ರೌಡಿ ಶೀಟನ್ನು ತೆಗೆಯೋದ್ರ ಜೊತೆಗೆ ಅವ್ರ ಮೇಲೆ ಸೂಕ್ತ ಕಠಿಣ ಒಂದು ಪ್ರಮಾಣದ ಒಂದು ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಹಿತ ನಾವು ವಿವಿಧ ರೀತಿಯ ಒಂದು ತಯಾರಿಯನ್ನು ಮಾಡಲಿಕ್ಕೆ ಈಗಾಗಲೇ ನಾನು ಹೇಳಿದ್ದೀನಿ. ಮತ್ತು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನಿದೆ, ಗ್ಯಾಂಬ್ಲಿಂಗ್ ಇರ್ಬೋದು, ಕ್ಲಬ್ಗಳಿರ್ಬೋದು, ಮಟ್ಕಾ ಇರ್ಬೋದು, ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ವೇಶ್ಯಾವಾಟಿಕೆ ಇರ್ಬೋದು, ಅಥವಾ ಡ್ರಗ್ಸ್. ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಕಡೆ ಎಲ್ಲ ಡ್ರಗ್ಸ್ ಸಪ್ಲೈ ಆಗ್ತಾಯಿದೆ ಅಂತೇಳಿ ಸಾಕಷ್ಟು ದೂರುಗಳು ಒಂದು ಬರ್ತಾ ಇರೋ ಹಿನ್ನೆಲೆಯಲ್ಲಿ ಡ್ರಗ್ಸ್ ಪೆಡ್ಲಿಂಗಿನಲ್ಲಿ ಯಾರು ಇದ್ದಾರೆ, ಗಾಂಜಾನ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಸಪ್ಲೈ ಮಾಡೋರು ಇರ್ಬೋದು, ಕಾಲೇಜುಗಳಿಗೆ, ಕಾಲೇಜು ವಿದ್ಯಾರ್ಥಿಗಳ ಒಂದು ಅವರಿಗೆ ಗಾಂಜಾವನ್ನು ಸಪ್ಲೈ ಮಾಡುವಂಥವ್ರು ಯಾರಿದ್ದಾರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಸಹಿತ ಹೆಚ್ಚಿನ ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಎಲ್ಲ ಅಧಿಕಾರಿಗಳಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಮತ್ತು ಡ್ರಗ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಅವೇರ್ನೆಸ್ ಪ್ರೋಗ್ರಾಮ್ ಸಹಿತ ನಾವು ಸಾಕಷ್ಟು ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಮುಖ್ಯವಾಗಿ ಈಗಾಗಲೇ ಶಾಲಾ ಕಾಲೇಜುಗಳೆಲ್ಲ ಪ್ರಾರಂಭ ಆಗಿದೆ. ಪ್ರತಿ ವಾರ ಒಂದೊಂದು ಕಾಲೇಜು ಅಥವಾ ಶಾಲೆಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಹೆಚ್ಚಿನ ಹೆಚ್ಚಿನ ಅವೇರ್ನೆಸ್ ಆಗ್ತದೆ ಆದರೆ ಅಷ್ಟು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಏನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಹೆಚ್ಚಿನ ನಾವು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಾಕಿಕೊಂಡಲ್ಲಿ ಈ ಒಂದು ಡ್ರಗ್ಸ್ ಅನ್ನುವ ಒಂದು ಪಿಡುಗನ್ನು ನಾವು ಈ ಒಂದು ಸಮಾಜದಿಂದ ಕಿತ್ತೊಗೆಯಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಮ್ಮ ಒಂದು ಪ್ರಯಾರಿಟಿ, ನಾನು ಹಿಂದೆ ಇದ್ದ ಜಿಲ್ಲೆಯಲ್ಲಿ ಸಹಿತ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಡ್ರಗ್ಸ್ ಪೆಡ್ಲರ್ಗಳ ಮೇಲೆ ಕೇಸನ್ನು ಮಾಡಿದ್ವಿ. ಅದೇ ರೀತಿ ಈ ಜಿಲ್ಲೆಯಲ್ಲಿ ಸಹಿತ ಹೆಚ್ಚಿನ ಒಂದು ಪ್ರಕರಣಗಳನ್ನು ದಾಖಲು ಮಾಡೋದ್ರ ಜೊತೆಗೆ ಯಾರು ಅಂಥದ್ರಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರ ಮೇಲೆ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ. ಇದನ್ನು ಹೊರತುಪಡಿಸಿ ಇನ್ನಿತರ ಏನು ಪೊಲೀಸಿಂಗ್ ವ್ಯವಸ್ಥೆ ಇದೆ, ನಾರ್ಮಲ್ ಬೇಸಿಕ್ ಪೊಲೀಸಿಂಗ್ ಬೀಟ್ ವ್ಯವಸ್ಥೆ ಇರ್ಬೋದು, ಅಥವಾ ಸಂಜೆಯ ವೇಳೆಯಲ್ಲಿ ಅಥವಾ ಮಾರ್ನಿಂಗ್ ವೇಳೆಯಲ್ಲಿ ಪೆಟ್ರೋಲಿಂಗ್ ಇರ್ಬೋದು, ಟ್ರಾಫಿಕ್ನಲ್ಲಿ ಆಗುತ್ತಾ ಇರೋ ಕೆಲವೊಂದು ಆಕ್ಸಿಡೆಂಟ್ ಕೇಸ್ಗಳನ್ನ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡಲಿಕ್ಕೆ ಸಹಿತ ನಮ್ಮದೇ ಆದ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ವಿ. ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಪ್ರತಿಯೊಬ್ಬರು ಏನೋ ಒಂದು ಲಿಂಕ್ ಬಂದದನ್ನು ಕ್ಲಿಕ್ ಮಾಡ್ತಾರೆ, ಅಥವಾ ಯಾವುದೋ ಒಂದು ಮೆಸೇಜ್ ಬಂದಿದ್ದನ್ನು ನೋಡಿ ಎಲ್ಲೋ ಒಂದು ಶೇರ್ ಮಾರುಕಟ್ಟೆಯಲ್ಲಿ ಅಂತೇಳಿ ಇನ್ವೆಸ್ಟ್ ಮಾಡ್ತಾರೆ. ದುಡ್ಡು ಗಳಿಸುವ ದೃಷ್ಟಿಯಿಂದ ಯಾವುದೋ ಒಂದು ಜಾಬ್ ಟಾಸ್ಕಕ್ಕೆ ಹೋಗಿ ಅಲ್ಲಿ ಹೆಚ್ಚಿನ ದುಡ್ಡನ್ನು ಕಳೆದುಕೊಳ್ತಾ ಇರೋದು ಪ್ರತಿನಿತ್ಯ ನಾವು ಪ್ರತಿದಿನ ಒಂದೊಂದು ಥರದ ಕೇಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಸಾರ್ವಜನಿಕರಲ್ಲಿ ಮತ್ತು ಯುವ ಜನತೆಯಲ್ಲಿ ನಾವು ಕೇಳಿಕೊಳ್ಳೋದು ಏನಂತಂದರೆ, ಏನು ಈ ಥರ ಸೈಟ್ಗಳಿದ್ದಾವೆ, ಅದನ್ನು ಉಪಯೋಗಿಸ್ಕೊಂಡು ಭಾಳಷ್ಟು ಆರೋಪಿತರು ಎಲ್ಲೋ ಕೂತ್ಕೊಂಡು ಯಾವುದೋ ದೇಶದಲ್ಲೋ ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ಹಣವನ್ನು ಕ್ಷಣ ಮಾತ್ರದಲ್ಲಿ ನಮ್ಮ ಮೊಬೈಲ್ನಿಂದ ನಮ್ಮ ಅಕೌಂಟ್ನಿಂದ ಹಣವನ್ನು ಕಬಳಿಸುವಲ್ಲಿ ನಿರತರಾಗಿದ್ದಾರೆ. ಅಂಥವರ ಬಗ್ಗೆ ನಾವು ಪ್ರಿವೆನ್ಷನ್, ಅದರಲ್ಲಿ ಸಹಿತ ನಾವು ಪ್ರಿವೆನ್ಷನ್ ಮಾಡೋದೇ ಬೆಟರ್. ಅಷ್ಟಾಗಿಯೂ ಸಹಿತ ಯಾರಾದರೂ ಕಳ್ಕೊಂಡಿದ್ರೆ ಸಹಿತ ಇಮಿಡಿಯೇಟಾಗಿ 1930 ಏನಂತಿದೆ ಹೆಲ್ಪ್ಲೈನ್, ಆ ಹೆಲ್ಪ್ಲೈನ್ಗೆ ಕಾಲ್ ಮಾಡಿದಲ್ಲಿ ಇಮಿಡಿಯೇಟಾಗಿ ಅವರ ಅಕೌಂಟ್ಗಳೆಲ್ಲ ಫ್ರೀಸ್ ಆಗ್ತವೆ ಮತ್ತು ಕೂಡಲೇ ನಮ್ಮಲ್ಲಿ ಕೇಸನ್ನು ಸಹಿತ ದಾಖಲು ಮಾಡ್ಬೋದು. ಸೈಬರ್ ಕ್ರೈಮ್ ಕೇಸನ್ನು ತೆಗೆದುಕೊಂಡ ಮೇಲೆ ಅಂಥ ಪ್ರಕರಣಗಳನ್ನು ಸಹಿತ ನಾವು ಪತ್ತೆ ಹಚ್ಚಲಿಕ್ಕೆ ನಮ್ಮಲ್ಲಿ ಹಂತ ಹಂತವಾಗಿ ಎಲ್ಲ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ನಾವು ಟ್ರೈನಿಂಗನ್ನು ಸಹಿತ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಪ್ರಕರಣಗಳು ಜಾಸ್ತಿ ನಮಗೆ ಸೈಬರ್ ಕ್ರೈಮ್ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ಇನ್ನೂ ಕಾಣ್ತವೆ. ಈಗ ಜಿಲ್ಲೆಗೆ ಒಂದು ಪೊಲೀಸ್ ಸ್ಟೇಷನ್ ಇದೆ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಪೊಲೀಸ್ ಠಾಣೆಗಳು ಸಹಿತ ಆಗಬಹುದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ನಾವೆಲ್ಲ ಸೈಬರ್ ಕ್ರೈಮ್ ಕೇಸ್ಗಳನ್ನು ಪತ್ತೆ ಮಾಡುವಲ್ಲಿ ನಮ್ಮದೇ ಆದ ಒಂದು ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಅಂಥ ಪತ್ತೆ ಮಾಡುವಂಥ ವಿಧಾನಗಳನ್ನು ನಾವು ಕಂಡುಕೊಳ್ಳಬೇಕಾಗಿದ್ದು ಭಾಳ.